ನಮಸ್ಕಾರ ಸ್ನೇಹಿತರೆ, ನಾವು ಪ್ರತಿದಿನ ನಮ್ಮ ಸುತ್ತಲೂ ಅನೇಕ ವಿಷಯಗಳನ್ನು ನೋಡುತ್ತಾ ಬದುಕುತ್ತೇವೆ. ಆದರೆ ಅವುಗಳ ಹಿಂದೆ ಇರುವ ಅಚ್ಚರಿ ಮೂಡಿಸುವ ಸತ್ಯಗಳು ನಮಗೆ ಬಹಳಷ್ಟು ಬಾರಿ ಗೊತ್ತಿರಲ್ಲ. ಈ ವಿಡಿಯೋದಲ್ಲಿ ನಿಮ್ಮ ದಿನನಿತ್ಯದ ಜೀವನಕ್ಕೆ ಸಂಬಂಧಿಸಿದ ಕೆಲ ಅತ್ಯಂತ ಆಸಕ್ತಿದಾಯಕ ವಿಚಾರಗಳನ್ನು ತಿಳಿದುಕೊಳ್ಳೋಣ. ನೀವು ಗಮನಿಸಿದ್ದೀರಾ, ನಮ್ಮ ಮೆದುಳು ಕೆಲವೊಮ್ಮೆ ನಾವು ನೋಡುತ್ತಿರುವುದನ್ನೇ ಸರಿಯಾಗಿ ತೋರಿಸದೆ ಮೋಸ ಮಾಡುತ್ತದೆ. ಅದಕ್ಕೆ ಕೆಲವು ಚಿತ್ರಗಳು ಅಥವಾ ವಸ್ತುಗಳು ಒಂದೇ ರೀತಿಯಲ್ಲಿ ಎರಡು ರೀತಿ ಕಾಣಿಸುತ್ತದೆ. ಇದು ನಮ್ಮ ಮೆದುಳಿನ ಕಾರ್ಯವಿಧಾನದ ಅಚ್ಚರಿ ಸಂಗತಿ. ಮಾನವನ ದೇಹವೆಂಬುದು ಒಂದು ಜೀವಂತ ಯಂತ್ರದಂತಿದೆ. ನಾವು ನಿದ್ರಿಸುವಾಗಲೂ ನಮ್ಮ ಮೆದುಳು ಸಂಪೂರ್ಣವಾಗಿ ನಿಲ್ಲುವುದಿಲ್ಲ. ಅದು ಕನಸುಗಳ ಮೂಲಕ ಮಾಹಿತಿಯನ್ನು ಸಂಗ್ರಹಿಸಿ ಜೋಡಿಸುವ ಕೆಲಸವನ್ನು ಮಾಡುತ್ತಿರುತ್ತದೆ. ನಾವು ಪ್ರತಿದಿನ ಉಸಿರಾಡುವ ಗಾಳಿಯಲ್ಲಿ ಸಾವಿರಾರು ಸೂಕ್ಷ್ಮ ಜೀವಾಣುಗಳು ಇರುತ್ತವೆ. ಆದರೆ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಅವುಗಳಲ್ಲಿ ಬಹುತೇಕವನ್ನು ಹಾನಿ ಮಾಡದಂತೆ ತಡೆದುಕೊಳ್ಳುತ್ತದೆ. ಇದು ಪ್ರಕೃತಿಯ ಅದ್ಭುತ ವ್ಯವಸ್ಥೆ. ನೀರು ಕುಡಿಯದೆ ಮಾನವ ಕೆಲವೇ ದಿನ ಬದುಕಬಹುದು. ಆದರೆ ನಿದ್ರೆ ಇಲ್ಲದೆ ಇದ್ದರೆ ದೇಹ ಮತ್ತು ಮನಸ್ಸು ಶೀಘ್ರದಲ್ಲೇ ಕುಗ್ಗುತ್ತವೆ. ನಿದ್ರೆ ನಮ್ಮ ಜೀವನಕ್ಕೆ ಎಷ್ಟು ಮುಖ್ಯ ಎಂಬುದನ್ನು ಇದು ತಿಳಿಸುತ್ತದೆ. ನಮ್ಮ ಹೃದಯ ದಿನಕ್ಕೆ ಲಕ್ಷಾಂತರ ಬಾರಿ ಬಡಿತ ಹೊಡೆಯುತ್ತದೆ. ಆದರೆ ನಾವು ಅದನ್ನು ಅನುಭವಿಸುವುದೇ ಇಲ್ಲ. ಇದು ದೇಹದ ಅಚಲ ಶ್ರಮವನ್ನು ಸೂಚಿಸುತ್ತದೆ. ನಿಮ್ಮ ಬೆರಳಚ್ಚುಗಳು ಜಗತ್ತಿನಲ್ಲಿ ಯಾರಿಗೂ ಹೊಂದಾಣಿಕೆಯಾಗುವುದಿಲ್ಲ. ಅದೇ ರೀತಿ ನಿಮ್ಮ ಕಣ್ಣುಗಳ ಮಣಿಯ ವಿನ್ಯಾಸವು ಸಂಪೂರ್ಣವಾಗಿ ವಿಶಿಷ್ಟ. ಇದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ಅನನ್ಯನೆಂಬುದನ್ನು ಸಾಬೀತುಪಡಿಸಿದೆ. ನಾವು ನಗುವಾಗ ದೇಹದ ಹಲವಾರು ಸ್ನಾಯುಗಳು ಒಂದೇ ಸಮಯದಲ್ಲಿ ಕೆಲಸ ಮಾಡುತ್ತವೆ. ನಗುವುದು ಕೇವಲ ಸಂತೋಷವಲ್ಲ, ಅದು ನಮ್ಮ ಆರೋಗ್ಯಕ್ಕೂ ಲಾಭದಾಯಕ. ಮನುಷ್ಯನು ನೀರನ್ನು ನೋಡಿದಾಗ ಮನಸ್ಸು ಶಾಂತವಾಗುತ್ತದೆ ಎಂಬುದು ವಿಜ್ಞಾನಪೂರ್ವಕವಾಗಿ ಸಾಬೀತಾಗಿದೆ. ಅದಕ್ಕೆ ನದಿ, ಸಮುದ್ರ ಅಥವಾ ಮಳೆ ನೋಡಿದಾಗ ಮನಸ್ಸು ಹಗುರವಾಗುತ್ತದೆ. ನಾವು ಬಳಸುವ ಅನೇಕ ವಸ್ತುಗಳು ಮೊದಲು ಬೇರೆ ಉದ್ದೇಶಕ್ಕೆ ಕಂಡುಹಿಡಿಯಲ್ಪಟ್ಟಿದ್ದವು. ಆದರೆ ಕಾಲಕ್ರಮೇಣ ಅವುಗಳ ಬಳಕೆ ಬದಲಾಗಿದೆ. ಇದು ಮಾನವನ ಸೃಜನಶೀಲತೆಯನ್ನು ತೋರಿಸುತ್ತದೆ. ನಮ್ಮ ಮೆದುಳು ನಕಾರಾತ್ಮಕ ವಿಚಾರಗಳನ್ನು ಧನಾತ್ಮಕ ವಿಚಾರಗಳಿಗಿಂತ ಹೆಚ್ಚು ಬೇಗ ನೆನಪಿಸಿಕೊಳ್ಳುತ್ತದೆ. ಅದಕ್ಕೆ ಕೆಟ್ಟ ಅನುಭವಗಳು ಹೆಚ್ಚು ಕಾಲ ಮನಸ್ಸಿನಲ್ಲಿ ಉಳಿಯುತ್ತದೆ.
ನಾವು ಪ್ರತಿದಿನ ಒಂದೇ ಮಾರ್ಗದಲ್ಲಿ ಹೋದರೂ ಪ್ರತಿ ಸಾರಿ ಸುತ್ತಲೂ ಸಣ್ಣ ಬದಲಾವಣೆಗಳು ನಡೆಯುತ್ತಿರುತ್ತವೆ. ಆದರೆ ನಾವು ಗಮನಿಸುವುದಿಲ್ಲ. ಗಮನಿಸುವ ಶಕ್ತಿಯೇ ಜೀವನವನ್ನು ವಿಶೇಷವಾಗಿಸುತ್ತದೆ. ಮನುಷ್ಯನ ದೇಹದಲ್ಲಿ ಇರುವ ನೀರಿನ ಪ್ರಮಾಣ ಕಡಿಮೆಯಾದರೂ ಗಮನ, ಶಕ್ತಿ ಮತ್ತು ಮನಸ್ಥಿತಿ ಮೇಲೆ ಪರಿಣಾಮ ಬೀರುತ್ತದೆ. ಅದಕ್ಕೆ ಸಾಕಷ್ಟು ನೀರು ಕುಡಿಯುವುದು ಅಗತ್ಯ. ಮೌನವು ಕೂಡ ಒಂದು ಶಕ್ತಿಯಾಗಿದೆ. ಕೆಲವೊಮ್ಮೆ ಮೌನವೇ ಸಾವಿರ ಮಾತುಗಳಿಗಿಂತ ಹೆಚ್ಚು ಅರ್ಥ ನೀಡುತ್ತದೆ. ಇದು ಮಾನಸಿಕ ಶಾಂತಿಗೆ ಅತ್ಯಂತ ಉಪಯುಕ್ತ. ನಾವು ಕಲಿಯುವ ಪ್ರತಿಯೊಂದು ಹೊಸ ವಿಷಯ ನಮ್ಮ ಮೆದುಳಿನಲ್ಲಿ ಹೊಸ ಸಂಪರ್ಕಗಳನ್ನು ನಿರ್ಮಿಸುತ್ತದೆ. ಕಲಿಕೆ ನಮ್ಮ ಮೆದುಳನ್ನು ಸದಾ ಚುರುಕಾಗಿಡುತ್ತದೆ. ಈ ರೀತಿಯ ಆಸಕ್ತಿದಾಯಕ ವಿಚಾರಗಳು ನಮ್ಮ ಜೀವನವನ್ನು ಕೇವಲ ಬದುಕುವಿಕೆಯಿಂದ ಅನುಭವಿಸುವಿಕೆಗೆ ಕರೆದೊಯ್ಯುತ್ತವೆ. ಜ್ಞಾನ ಹೆಚ್ಚಾದಂತೆ ಜೀವನದ ಮೌಲ್ಯವೂ ಹೆಚ್ಚಾಗುತ್ತದೆ. ಈ ವಿಡಿಯೋ ನಿಮಗೆ ಹೊಸ ವಿಚಾರಗಳನ್ನು ಕಲಿಸಿ ನಿಮ್ಮ ಚಿಂತನೆಯ ರೀತಿಯನ್ನು ಬದಲಾಯಿಸಿದೆ ಎಂದಾದರೆ.